ಸೂಪಾಡ್ಗ ನನಕ್ಕೆ.
ಈಗ ಟೈಮ್ ಲ್ಯಾಪ್ಸ್ ಮೀನು ಇಟ್ಟರೆ ಉಂಟಲ್ಲ, ಮಿಂಚು ಹೊಡೆಯೋದೆಲ್ಲ ಬರ್ತದೆ.
ಅಲ್ಲ, ಬಿತ್ತೀರಾ ನೀವು?
ಹಾಂ, ಪೂರ ಲುಂಬಂದುಲ್ಲೇರು.
ಫ್ಲ್ಯಾಶ್ ಆನ್ ಮಲ್ದು ಫ್ಲ್ಯಾಶ್ ಆನ್ ಮಲ್ತು ಒನ್ ಎಕ್ಸ್ ಬಾಡ್ಲೆ ಕ್ಲಿಯರ್ ಬರ್ತದೆ.
ಒನ್ ಆಕ್ಸಿಡೆಂಟ್
ನಮ್ಮ ಚಿಕನ್ ಕ್ಲೀನ್ ಮಲ್ತೊಂದಿಲ್ಲ ಬಾರ್ಬಿಕ್ಯೂ ಮಲ್ಪರೆಗ್. ನಮ್ಮೊಟ್ಟಿಗೆ ನಿಲ್ಲೇರು ಜುನ್ ಜುನ್ ವಾಲೆ
ತುಲೆ ನಮ್ಮ ಜುಂಜುನ್ ವಾಲೆ ಉಲ್ಲೇರು, ಎಕ್ಸ್ಪರ್ಟ್, ಕುಕಿಂಗ್ ಎಕ್ಸ್ಪರ್ಟ್.
ಕುಕಿಂಗ್
ನಮ್ಮ ನಾನ್ ವೆಜ್ the expert ಉಲ್ಲೇರು ಮೂಲು. ತುಲೆ ಕ್ಲೀನಿಂಗ್ ಆವೊಂದುಂಡು.
ಕ್ಲೀನಿಂಗ್ ಪ್ರೊಸೆಸ್ ಉಂಡು.
ಅಂಚನೆ ವರುಣ ದೇವರು ಲೈಟೆಡ್ ಬರೊಂದುಲ್ಲೇರು ಪನಿ ಪನಿ ಅಂದ್
ಲೈಟ್ ಒಂಚೂರು ಚೂರು ಅನುಗ್ರಹ ಮಲ್ತೆರಡೆ ಅವು ಇನ್ನಿತ್ತೊಂಜಿ ಮಟ್ಟಿಗೆ ದಯಪಂಡ ಆತು ದೂರ ಬೈದ ನಮ್ಮ
ಅಂದ ಅಂದ್
ಮಿಕ್ಸ್ ಬೊಗನಿಡ್ ಮಲ್ಪುಗತೆ ಪಾಡ್ದು ಪೂರ.
ಅವು ಏನ ಗೊತ್ತುಂಟ, ಮೊಸರು ಬರ್ತದ, ಮೊಸರು ಪಾಡ್ನು ಬೊಕ್ಕ ಮಸಾಲೆ ಬರು.
ಹಾಂ ಹಾಂ
ಮಾಡಿದ್ರಾ?
ಹ್ಞೂ
ಟಿಕ್ಕ ಮಸಾಲೆ
ನಮ್ಮ ಇಸೆ ಬಾರ್ಬಿಕ್ಯೂಗು ರೆಡಿ ಮಲ್ತೊಂದುಲ್ಲ ಮಸಾಲೆ. ನಮ್ಮ ಕುಕ್ಕಿಂಗ್ ಎಕ್ಸ್ಪರ್ಟ್ ರಕ್ಷಿತ್ ಬಕ ನಿತೀಶೇರ್
ಕುಕ್ಕಿಂಗ್ ವರುಣ ದೇವರ್ಲೊಂದು ಅನುಗ್ರಹ ಕೊರಿಯರ್
ಕೊರಿಯರ್ ಉಂತಿಯರ್ ಬರ್ಸ ಪೋಂಡು.
ಪೋಂಡಿ.
ಆದರೂ ನಮ್ಮ ಹುಡುಗರು ಕ್ಯಾಂಪಿಂಗ್ ಎಲ್ಲ ರೆಡಿ ಮಾಡಿದ್ರು.
ಅದೇ ನಿತೀಶರ್ ನಮ್ಮ ಎಕ್ಸ್ಪರ್ಟ್ಗೆ ಹೆಲ್ಪ್ ಮಲ್ತೊಂದುಲ್ಲ ಅದ.
ಹ್ಞೂ ಯಾರು ಪಾತ್ರ. ಮಳೆ ಹೋಯ್ತು, ಮಳೆ ಹೋಯ್ತು.
ಅದು ನಮ್ಮ ಕಷ್ಟ ನೋಡಿ.
ನಿಮಗೆ ಸ್ವಲ್ಪ ಉಪದ್ರ ಕೊಟ್ಟಿದ್ದು, ಈಸಿಯಾಗಿ ಮಾಡಲಿಕ್ಕೆ ಬಾರ್ದಂತ. ಸೊ ನಮ್ಮ ನೆಕ್ ಯೂಸ್ ಮಾಡ್ತಂದ್ರೆ ಲೈನಿ ಎಸ್ ಆರ್ ಆರ್ದ ಟಿಕ್ಕ ಮಸಾಲ ಚಿಕನ್ ಬಾರ್ಬಿಕ್ಯೂ ಬಕ್ಕ ಸ್ಪೆಷಲಿ ಚಿಕನ್ ಬಾರ್ಬಿಕ್ಯೂ ಮಲ್ಪರಿಗೋಸ್ಕರನೇ ಎಸ್ ಆರ್ ಆರ್ ದಕಲ್ನ ಮಸಾಲೆ ಯೂಸ್ ಮಾಡ್ತಾನಲ್ಲ.
ಯಾರು ಎಂಕಲ್ನ ರಕ್ಷಿತೇರ್ non veg expert,
Non veg ಆರ್ ಬ್ಯಾಂಗ್ಳೂರ್ ಬರ ಭಯಂಕರ ಮಲ್ದೇರ್ ಪಂಡ ಒಂದು ಬಾರ್ಬಿಕ್ಯೂ ಮಲ್ದೇರ್ ಪಂಡ ಬಾರ್ಬಿಕ್ಯೂ
ಭಯಂಕರ ಬಾರ್ಬಿಕ್ಯೂ. ಆರ್ ನಾನ್ ವೆಜ್ ಎಕ್ಸ್ಪರ್ಟ್ ಆತ. ಬ್ಯಾಂಗ್ಳೂರ್ ಪೂರ ಹೋಟೆಲ್ ಮಲ್ಲ ಮಲ್ಲ ಹೋಟೆಲ್ ಪೂರ ಕುಕ್ಕಿಂಗ್ ಸ್ಟಾಫ್ ಆದಿತ್ತೆರ್ ಆರ್.
ಟಾಪ್ ಆದಿತ್ತೇರ್ ಬೊಕ್ಕದಲ್ಲ ಪಂಚ ಈತ ಯಾವ್ಜ ಮಸಾಲ
ಆರು ಪಾತೆರ್ನ ಕಮ್ಮಿ, ಬೇಲೆ ಜಾಸ್ತಿ ಯಾರ್ನ.
ನೆಕ್ ಕೆತ್ತಿ ದರ್ತ ಪಾಡ್ಗ ದಾಯ ಪಂಡ ಒಂಟು ಬರ್ರೆಗ್ ಮೂಜಿ ಕೆತ್ತಿ ಪಾಡ್ಗ ಮೂಜಿ ಕೆತ್ತಿ ಪಾಡ್ದಾಂಡ್ ಇತ್ತರ ಲಾಯ್ಕ್ ಮಾಡ್ತದೆ ಮಿಕ್ಸ್ ಮಲ್ತೊಂಗ.
ಇನ್ನಿತ ಎಂಕಲ್ನ ಬಾರ್ಬಿಕ್ಯೂದ ಸ್ಪೆಷಲಿಸ್ಟ್ ರಕ್ಷಿತ್ ಶೆಟ್ರು.
ಬಾರ್ಬಿಕ್ಯೂದ ಮಸಾಲೆ ರೆಡಿ ಅವನೊಂದು.
ಅದೇ ರಕ್ಷಿತ್ ಶೆಟ್ರು ಸ್ಪೆಷಲಿಸ್ಟ್.
ಹಾಂ ಹಾಂ ಸ್ಪೆಷಲಿಸ್ಟ್, ಬಾರ್ಬಿಕ್ಯೂ ಸ್ಪೆಷಲಿಸ್ಟ್. ಅರೆ ನಾವೆಲ್ಲ ಕಜ್ಜೆಡ್ದು ನಮ್ಮ ಲೆಪಡದ ಬಾರ್ಬಿಕ್ಯೂ ಮಲ್ಪರೆಗೆ ತೂಕ ಎಂಚ ಮಲ್ಪರೇನು
ಅರೆ ಕೊಂಚ ಲಾಸ್ಟ್ ಟೈಮ್ ಅವಕಾಶ ಎತ್ತಂಡು ಪೋಯಿನದಾಗ ಮುಟ್ಲು ಪಾಡಿಡು.
ಮುಟ್ಲು ಪಾಡಿ ಹೋಮ್ ಸ್ಟೇಡ್ ಅಲ್ಲಿ ಪಕ್ಕ ಕುಕ್ ಇತ್ತೇರು ಮೇರು ಮಲ್ಪ ಜಂಡೇರು.
ಅದೇ
ನೆಕ್ಕ ನಮ್ಮ ಎತ್ತೆ ಪುಳಿತ ನೀರು ಪಾಡೊಂದಿಲ್ಲ ದಯಪಂಡ ಒಂಚೂರು ಟೇಸ್ಟ್ ಎಡ್ಡೆ ಬರ್ಪುಂಡು ಅದಕ್ಕೋಸ್ಕರ ಪೂರಾ ಲಾಯ್ಕ್ ಮಾಡ್ತು ಮಿಕ್ಸ್ ಮಲ್ಪು.
ಅವರ ಫುಲ್ಲು ಮ್ಯಾರಿನೇಟ್ ಮಲ್ತದು ಗೊತ್ತಾಪಣತ ಮಸಾಲೆ.
ಹ್ಞೂ ಬಾರ್ಬಿಕ್ಯೂ ಪಾಡ್ದು ನಮ್ಮ ಎತ್ತೆ ಕಲತೊಂದುಲ್ಲ. ಬಾರ್ಬಿಕ್ಯೂ ಅತ್ತೆ ಕೋರಿ ಚಿಕನ್ ಪಾಡ್ದು ಕಲತೊಂದುಲ್ಲ. ತುಲೆ ಮೂಲ್ ನಮ್ಮ ಕ್ಯಾಂಪಿಂಗ್ ಅಲ್ಪ ಸೆಟಪ್ ಆತಂಡು, ಪೂರಾ ಮಿಕ್ಸ್ ಮಲ್ತಾಂಡ್ ಬಾರ್ಬಿಕ್ಯೂ ಒಂದು ಮಲ್ಪರೆಗ್ಲ. ಸೊ ಏನ ಪಂಡ ಚೂರು ಬರ್ಸದ ಉಪದ್ರ ಕೊರೊಂದುಂಡು, ಮಿಂಚು ಹಾಕೊಂದುಂಡು. ಐಕ್ ಒಂಜಿ ಸದ್ಯದ ಮಟ್ಟ ಒಂಜಿ ತಾತ್ಕಾಲಿಕ ಒಂದು ಮಲ್ತೊಂದುಲ್ಲ.
ಒಂದ್ ಸೈಡ್ ಒಂದ್ ಸೈಡ್.
ಮುಂದೆಲ್ಲ ಬಿಚ್ಚಾವಡ.
ರೋನಿ ತೋಲಿ, ರೋನಿ.
ಈ ರೈತ ಲೈನಿ ಅಂತ.
ನಿತೇಶ್ ಅವರೇ, ಎಂಚಾಂಡಿಯರ್ನ camping experience ಪೂರ?
ಬ್ರೋ, camping ಎಕ್ಸ್ಪೀರಿಯನ್ಸ್ ಸೂಪರ್ ಆಗ್ತಾ ಉಂಟು. ಈಗ ಸ್ವಲ್ಪ ಮಳೆ ಬರುವ ಹಾಗೆ ಉಂಟು, ಹಾಗಾಗಿ ನಾವು ಬರ್ತಾ ಉಂಟು ಆಕ್ಚುಲಿ, ಸ್ವಲ್ಪ ಹನಿ ಹನಿ ಸುರಿತಾ ಉಂಟು.
ಮಳೆ ಬರ್ತಾ ಉಂಟಲ್ವಾ? ನೋಡಿ.
ಟೆಂಟ್ ಕೂಡ ಹಾಕಿ ಆಗಿದೆ. ಈಗ ನೋಡುವ, ಇದೊಂದು ತಾತ್ಕಾಲಿಕ ಟರ್ಪಲ್ ಒಂದು ಹಾಕ್ತಿದ್ದೇವೆ. ಮಳೆ ಬಂದ್ರೆ ಅಂದ್ರೆ ಪ್ರಾಬ್ಲಮ್ ಆಗ್ಲಿಕ್ಕೆ ಬಾರದು, ಅದಕ್ಕೋಸ್ಕರ ನೋಡುವ.
ಹ್ಮ್.
ಐದ್ ಬೊಕ್ಕ ಎಂಕುಲು ಫೈರ್ ಕ್ಯಾಂಪ್ಗ್ ಬೋಡಾಯಿನ ಅರೇಂಜ್ಮೆಂಟ್ ಪೂರ ಮಲ್ತ, ಮಡಲ್ ಪೂರ ದೀದ್ ತೂಲ ರೆಡಿ ಮಲ್ತ. ನಮ್ಮ ಜುಂಜುನ್ ವಾಲೆ ಬಾರ್ಬಿಕ್ಯೂದ ಬಕೆಟ್ಗ್ ಚಾರ್ಕೋಲ್ ಪೂರ ಪಾಡ್ದು ಬಾರ್ಬಿಕ್ಯೂ ಮಲ್ಪರೆಗ್ ರೆಡಿ ಮಲ್ತೇರು. ಸೊ ಗಾಳಿ ಮಾತ್ರ ನಮ್ಮ ಸೈಕಲ್ ಪಂಪುಡು ಪಾಡ್ನಿ, ದಾಯೆ ಪಂಡ ಬೇತೆ ಪತೊಂಪೋದಿತ್ತಿದೆ ದಾಲ. ಫೈರ್ ಕ್ಯಾಂಪ್ಗ್ ಸಟ್ಟಾಂಡ್ ಪ್ರತಿಯೊಂಜಿಲ ತೂವೊಲಿ. ನಮ್ಮ ಫೈರ್ ಕ್ಯಾಂಪ್ದ ತೂ ಅವು ಒಂದು ಪ್ರತಿಯೊಂಜಿಲ ರೆಡಿ ಆಂಡ್. ಸ್ಕ್ರೀವರ್ಸ್ ಸುರಿದು ದೀಕ ಒಂಜೊಂಜಿ
ಅವು ಹಾಂ.
ತೂಕ ಎಂಚ ಆಪುಂಡು ಪಂದ್. ಫುಲ್ ಕ್ಯಾಂಪಿಂಗ್ ಚಿಕನ್ ಐಟಮ್ ಪೂರ ಕರೆಕ್ಟ್ ಆತನ. ಬಾರ್ಬಿಕ್ಯೂ ರೆಡಿ ಆವೊಂದುಂಡು ನಮ್ಮ.
ಅವು ಗೆಂಡಲ ಸಮ ಇಜ್ಜಿ ಮಾರ್ರೆ. ಐಟ್ ಗೆಂಡ ಅಂಡಿ ಐತೆ, ಮಸ್ತ್ ಗೆಂಡ ಅಂಡಿ.
ಐಟ ದಿಂಡ ಅಂತ ಸೈಡ್ ಅದೇ ಮರ ಎಣ್ಣೆ.
ಹ್ಞೂ, ಅವು ಮರತ ಉಂಡತೆ, ಒಂಚೂರು ಪಿರದಿಲ್ಲ ಏರ್ನ ಸ್ಟಿಕ್ಡ್ ಮರ ಪೋಪುಂಡದು.
ಹಾಂ, ಹ್ಞೂ, ಎರಡು ಎಣ್ಣೆ ಉಂಡದ ಕಬಾಬ್ ಮಲ್ಪುಗನ ಮತ್ತೆ ಬಾರ್ಬಿಕ್ಯೂ ಮಾಡ್ತದೆ.
ತೂಕ ಏನಪ್ಪ, ಆಯ್ನ ಆಯ್ನತ್ ಮಲ್ಪಲಿ.
ಹಾಂ, ಎಣ್ಣೆ ಮಲ್ಪುಗ, ಎಣ್ಣೆ ಐಟ ದೀಕ ಬಾರ್ಬಿ ಒಂದು ಮಲ್ಪುಗ,
ಆತೆ.
ಕಬಾಬ್ ಮಲ್ಪುಗ.
ಕಬಾಬ್ ಮಲ್ಪುಂಡು ಇಜ್ಜಿಂಡ ಅಲ್ಲ ಟೊಮೆಟೊ ಪೂರ ಕೊಣಪೆರ.
ಕಬಾಬ್ ಮಲ್ಪರೆ ತಾರದೆಣ್ಣೆ ಯಾವ್ದು ಮಾತ್ರ.
ಟೊಮೆಟೊ ಕೊಣಪೆರ. ಕಬಾಬ್ ಬಡ್ಚಿ, ಸುಕ್ಕ ಏನ ಒಂದು ಮಲ್ಪುಗ. ಹಾಂ, ಸ ಗ್ರೇವಿ ಲಕ್ಕ ಟೊಮೆಟೊ ನೀರುಳ್ಳಿ ಪಾಡ್ದು. ಹಾಂ, ಅವು ಪಸವಾದರ ಅವು ಪೂರ ಕೊಚ್ಚದು ಪಾಡ್ನು ಅದು ದೀಪು. ನನ ಅಲ್ಲ ದಿಲೆ ಸ್ಟಿಕ್ ನಾನೊಂಜಿ ಒಂಜಿ ದಿಲೆ ಬೊಕ ಎದಗವು ಐಕ ಪೂರ ಮಲ್ಲ ಒಂದಿತ್ತನ ಆಪುಂಡು ಬಾರ್ಬೆಕ್ಯೂ.
ಒಂದು ಒಂದೆಷ್ಟು ಕಿತ್ತು. ಹ್ಞೂ,
ವಾರನೆ ದೀವಲಿ ಆತ್ಲ.
ಹೊರ ವರ
ಅತ್ತ ನೆಕ್ ಒಂಜಿ ಮಲ್ಲ ಒಂದು ಇತ್ತುಂಡ ಅವು ಸರ್ಗೆದ ಐತ ಮಿತ್ತೆ ದೀದೊಲ್ಲಿ ಗೆಂಡ ಅಂಡತಲ್ಲ, ಫುಲ್ ಗೆಂಡ ಅಂಡ. ಅಂಚ ದಿಯೊಡ್ಚಿ, ಅಂಚ ದಿಯೊಡ್ಚಿ, ದಿಯೊಡ್ಚಿ. ಅವು ಪತ್ತುಂಡು ಐಕ್ ಪೂರ. ಒಂಜಿ ಒಂಜಿ ಉಲ್ಟ ಉಲ್ಟ ದೀಲೆ ಅಪ್ಪಜ. ಇಂಚ ತಿರ್ಗದಿಂಡ ಇಂಚ ಒಂಜಿ ಅಂಚ ಒಂಜಿ ಒಂದು ತಿರ್ಗದಿಲ್ಲ.
ಬರೋದಾ?
ಅಂಚ ಇಂಚ ಬಾಡ್ಲೆ, ಇಂಚ ಮಿತ್ತಡ ಚೂರು ಮಿತ್ತಡ್ ಬಾಡ್ಲೆ.
ಫೈರ್ ಕ್ಯಾಂಪ್ ಕೈತಲ್ಲ ಬರ್ತದೆ ಬೋಣ.
ಎತ್ತಡ ಬೋದು.
ಫುಲ್ ಫೈರ್ ಕ್ಯಾಂಪ್ ತಟಪ ಉಂಟು, ನಮ್ಮ ಬಾರ್ಬಿಕ್ಯೂ ಬೈಯೊಂದುಂಟು.
ಮೆಲ್ಲ ಪಿರಬುಲ್ಲ.
ಬಾರ್ಬಿಕ್ಯೂ ಬೇಯೊಂದುಂಡು.
Yes guys, good morning. Tent morning and ಗಂಟೆ ಅಂಡ್ ಆಜಿ ಲಕ್ಕಗ ಬಾಕಿದಕುಲು ಪೂರ ಲಕ್ಕದೇರ ಐನ ಗೊತ್ತಿಜಿ. ತೂಕ ಫುಲ್ ಚಿಮ ಉಂಡು ತೂವಲಿ, ಫುಲ್ ಒಂದು ಪೂರ ಬೂರ್ದನ್ ಟೆಂಟ್ದ ಮಿತ್ತು ಐಸ್ ಪೂರ ಕೋಲ್ಡ್ ಬೂರ್ದನ್ ಜುಂಜುನ್ ಮಲೆ ಜೈದನ್.
ಆಗತ್ತು ನೀರು ಬೂರೊಂದಿತ್ತು ಮೈದ ಮಿತ್ತು.
ಒಂಜಿ ರಡ್ಡ್ ನಾಲುಂಡು.
ಎಸ್ ಗಾಯ್ಸ್, ನಮ್ಮ ಮ್ಯಾಗಿ ಫೈನಲಿ ರೆಡಿ ಆಂಡ್. ನಮ್ಮ ರೋಣಿ ಒಂಜಿ ಮ್ಯಾಗಿ ಮಲ್ತೇರ್.
ಮ್ಯಾಗಿ ರೆಡಿ, ಬೆಚ್ಚ ಬೆಚ್ಚ ಮ್ಯಾಗಿ ರೆಡಿ. ಜನ ಇಜ್ಜೆರ್ ಮಾತ್ರ.
ಜನ ಅಜ್ಜೆರ್ ಚೂರು ವಾಶ್ರೂಮ್ ಪೋತೇರ್. ತೂವಲಿ ಮಾರ್ನಿಂಗ್ ನಮ್ಮ ಕೋಡೆ ಆ್ಯಕ್ಚುಲಿ ನಮಕ್ ಕುಕಿಂಗ್ ಮಲ್ಪರೆ ಪೂರ ಮಸ್ತ್ ನಮ್ಮ ಹೆಲ್ಪ್ ಮಲ್ದೇರು ನಮ್ಮ ಕಿರಣ್ ಬ್ರೋ, ನವೀನ್ ಅತಿ, ನವೀನ್ ಬ್ರೋ ಮಸ್ತ್ thanks ಸರ್.
ನವೀನ್.
ಸೊ ಆರ್ನ ಚಿಕನ್ ಶಾಪ್ ಉಂಡು ಮೂಲೆ. ಸೊ ಮಸ್ತ್ ಹೆಲ್ಪ್ ಮಲ್ದೇರು. ಚಿಕನ್ ಗ್ರೇವಿ ಪೂರ ಮೇರೆ ಮಲ್ದೇನೆ, ಸೂಪರ್ ಆತನು ಪೂರ ಗ್ರೇವಿ ಚಪಾತಿ. ಫೈನಲಿ ನಮ್ಮ ಈತ ಕ್ಯಾಂಪಿಂಗ್ ಅಡ್ವೆಂಚರ್ ಇಡೀ ಎಂಡ ಒಂದುಂಡು. ಸೊ ನನ್ನ ಪೂರ ಟೆಂಟ್ ಪೂರ ಪ್ಯಾಕಪ್ ಮಲ್ತದೆ. ಸೊ ಮುಲ್ತದ ಪಿದಾಡ್ಗ ಅಂಚನೆ ಮುಲ್ಪ ಪೂರ ಆಲ್ರೆಡಿ ಪೂರ ಕ್ಲೀನ್ ಮಲ್ದ. ಮೂಲ ಕಜವು ಪೂರ ಓಲ ಪ್ಲಾಸ್ಟಿಕ್ ವೇಸ್ಟೇಜ್ ಓಲ ಬುಡೊಂದಿಜ್ಜ ಪಂಡ ಪೂರ ಕ್ಲೀನ್ ಮಲ್ದೊಂದಿಲ್ಲ. ಮತ್ತೆ ಲಾಸ್ಟಿಗೆ ಟೆಂಟ್ ಪೂರ ಗೇತದೆ. ನೆಕ್ಸ್ಟ್ ಪಿದಡ್ನ ಟೈಮು. ಅಂಚನೆ ಕಾಫಿ ಬೊಕ್ಕ ಮ್ಯಾಗಿ ಪೂರ ಮಲ್ತ್ಲಾಂಡ್. ಮಾರ್ನಿಂಗ್ the breakfast ಚಾ ಪೂರ ಆಂಡ್. ಬಲೆ ಬಲೆ ನನ್ನ ಪಿದಾಡ್ಗ ಪೊಯ್. ಸೊ ಒಂದು ವಿಡಿಯೋನ ಆ್ಯಕ್ಚುಲಿ ಇಡೀ ಎಂಡ್ ಮಲ್ತೊಂದಿಲ್ಲ. ನೆಕ್ಸ್ಟ್ ಒಂದು ಎರಡು ವಿಡಿಯೋ ಸಿಕ್ಕಗ. ಸೊ ಅದ ಮುಟ್ಟ ಮಾತಾಡ. ಟಾಟಾ, ಬಾಯ್ ಬಾಯ್ ಬಾಯ್. ಸಿಗುವ.
ಓಕೆ.
ಇನ್ನೊಮ್ಮೆ ಸಿಗುವ.
ಬನ್ನಿ ಇನ್ನೊಮ್ಮೆ.
ಇನ್ನೊಮ್ಮೆ ಬರುವ.
ಬರ್ಲಿ.
ಜಾಂಬಳೆ ಅಲ್ಲ, ಜಾಂಬಳೆ.
ಜಾಮಳೆ ಜಾಮಳೆ.
Okay okay. ಸೊ ನಮ್ಮತ್ತೆ ರಿಟರ್ನ್ ಜಾಂಬಳೆ ಹಿಡ್ದು ರಿಟರ್ನ್ ಪಿದಡೊಂದಿಲ್ಲ ನಮ್ಮ ಅಜಕಾರ್ಗ್. ಸಿಗುವ.
ಹೋಗಿ ಬನ್ನಿ.
ಬಾಯ್, ಬರ್ತೇನೆ ಅಜ್ಜಿ, ಬಾಯ್.
ಜಾಗ್ರತೆ, ಬಾಯ್. ನಾನು ಇಲ್ಲೇ ಕೆಲಸ ಅಂತಾನೆ.
ಹಾಂ, ನಮ್ಮ ಮುಲ್ತು ಪಿದಡಿಯ ಜಾಂಬಳೆ ಹಿಡ್ದು ನಮ್ಮ ಫ್ರೆಂಡ್ ಎಲ್ಲ ಹಿಡ್ದು. ಸೊ ನನ್ನ ಸೀದಾ ನಮ್ಮ ಅಜೆಕಾರ್. ಎಸ್, ಫೈನಲಿ ನಮ್ಮ ಕ್ಯಾಂಪಿಂಗ್ ಅಡ್ವೆಂಚರ್ ಪೂರ ಆಂಡ್. ಸೊ ಇತ್ತ ರಿಟರ್ನ್ ನಮ್ಮ ಅಜೆಕಾರ್ ಪೋಂದುಲ್ಲ ಜಾಂಬಳೆ ಹಿಡ್ದು. ಸೊ ನಮ್ಮ ಪೂರ ಜವನಿಯರ್ ತಟ್ಟುಲ್ಲೇರ್ ಮಾದಿ ಆಯ ಚಳಿ ಯಾವೊಂದುಂಡು ಬಂದ ಜಾಕೆಟ್ ಪಾಡೊಂದೆ ನಲ್ಲ ಜೈಜ್ಜಿ ಬಾರಿ ಚಳಿ ಇತ್ತು ಆಗ ಕೋಡೆ. ಜುಂಜುನ್ವಾಲೆ ರೋಣಿ ಅಂಚನೆ ನಮ್ಮ ಎದುರುಡು ಘಟ್ಟದಾಕನ ಗಾಡಿ ಒಂಜಿ ಪೋಂದುಂಡು, ತೂಪಾನ್ ಪೋಂದುಂಡು ಘಟ್ಟದಾಕನ ಗಾಡಿ.
ಘಟ್ಟದ ಗಾಡಿ ಬಂದೆ ಫೇಮಸ್.
ಮೂಲ ಹ್ಯಾಂಗಿಂಗ್ ಬ್ರಿಡ್ಜ್ ಇಪ್ಪುನು ಘಟ್ಟದಾಕನ ಗಾಡಿ ಓಲ್.
ಪೂರಾ ಹೀರೋ ನಕಲ್.
ರಚಿತಾ ರಾಮ್ನ ಫೋಟೋ ಉಂಡು ಪಿರಾಡ್.
ರೋನಿತ್ನ ಕ್ರಶ್ ಅವು.
ರೋಣಿತ್ನ ಕ್ರಶ್.
ರೋನಿತ್ನ ಕ್ರಶ್.
ರಚಿತಾ ರಾಮ್ ನಮ್ಮ ರೋಣಿನ ಕ್ರಶ್ಗೆ ಮಸ್ತ್ ಲವ್ ಲೆಟರ್ ಪೂರ ಬರೆದಾರ ಯಾರು. ರಚಿತಾ ರಾಮ್
ಎಲ್ಲ ರೋನಿತ್ ಪೊಣ್ಣು ಪೋಲ ಗೀರ್ನ ವೀಡಿಯೋ ಮಿನಿತು ಹೇಳ.
ಅಲ್ಲ, ರಚಿತಾ ರಾಮ್- ರಚಿತಾ ರಾಮ್ ತೋತ್ನೆ ಅಜ್ಜಿ ಮಾತ್ರ ಲವ್ ಲೆಟರ್ ಎಲ್ಲ.
ಲವ್ ಲೆಟರ್ ಬರೀ ಬರೀ. ಬೇರೆ ಬರೆದಿನಿ ಮಾತ್ರ.
ಬರೆದನು ಮಾತ್ರ.